ಶಾಸಕರ ವಿರುದ್ಧ ಕಾಂಗ್ರೆಸ್ ವಕ್ತಾರ Ayanur Manjunath ವಾಗ್ದಾಳಿ ನಡೆಸಿದ್ದಾರೆ. ಈ ಕುರಿತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ರಾಜ್ಯ ಸರ್ಕಾರ ಸಾಮಾಜಿಕ ಸ್ವಾಸ್ಥ್ಯವನ್ನ ಗಮನದಲ್ಲಿಟ್ಟುಕೊಂಡು ದ್ವೇಷ ಭಾಷಣದ ವಿರುದ್ಧ ಮಸೂದೆ ಪಾಸ್ ಮಾಡಿದೆ. ರಾಜ್ಯ ಇದನ್ನ ಮೌನವಾಗಿ ಸ್ವಾಗತಿಸಿದ್ರೆ ಬಿಜೆಪಿ ಮಾತ್ರ ವಿರೋಧಿಸ್ತಾ ಇದೆ ಎಂದು ಕೆಪಿಸಿಸಿ ವಕ್ತಾರ Ayanur Manjunath ಕಟುವಾಗಿ ಟೀಕಿಸಿದರು. ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಹೊರತುಪಡಿಸಿ ಈ ಮಸೂದೆಯನ್ನ ಯಾರೂ ವಿರೋಧಿಸಿಲ್ಲ. ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟಿಸಿದೆ. ದ್ವೇಷ ಭಾಷಣ ಮಾಡುವುದು ನಮ್ಮ ಹಕ್ಕು ಎಂದು ಆ ಪಕ್ಷ ತೀರ್ಮಾನಿಸಿದಂತೆ ಕಾಣುತ್ತಿದೆ. ಇದನ್ನ ನಾನು ಖಂಡಿಸುತ್ತೇನೆ ಎಂದು ತಿಳಿಸಿದರು. ಮಾತನಾಡುವುದು ಹಕ್ಕಾದರೆ ಮಾತನಾಡದೇ ಇರೋದು ಹಕ್ಕೇ. ದ್ವೇಷ ಭಾಷಣದ ವಿರುದ್ಧ ಬಿಜೆಪಿಯ ಕೆಲ ನಾಯಕರಿಗೆ ಇದು ಸರಿಯಿಲ್ಲ. ಸಿದ್ದರಾಮಯ್ಯನವರ ರುಂಡ ಚೆಂಡಾಡುವೆ. ಸದನದಲ್ಲಿ ಪ್ರಸ್ಟ್ಯೂಟ್ ಎನ್ನುವವರಿಗೆ, ಕೈಗೆ ಖಡ್ಗ ಕೊಡಿ ಎನ್ನುವವರಿಗೆ ಬಾಯಿಗೆ ಬೀಗ ಬಿದ್ದಿದೆ. ಹಾಗಾಗಿ ಪತ್ರಿಕಾಗೋಷ್ಠಿಗಳು ಕಡಿಮೆಯಾಗಿವೆ. ತಮಗೆ ಭಾಷಣ ಹೇಳಿಕೊಡುವಂತೆ ಕನ್ನಡ ಶಿಕ್ಷಕರನ್ನ ಬಿಜೆಪಿ ಹುಡುಕುತ್ತಿದೆ ಎಂದು ವ್ಯಂಗ್ಯ ಮಾಡಿದ್ದಾರೆ.
ಇತ್ತೀಚೆಗೆ ಕಳೆದ ಅಧಿವೇಶನದಲ್ಲಿ ಸಾಮಾಜಿಕ ಸ್ವಾಸ್ಥ್ಯವನ್ನು ಗಮನದಲ್ಲಿಟ್ಟುಕೊಂಡು ಒಂದು ಮಸೂದೆಯನ್ನು ಪಾಸ್ ಮಾಡಿದೆ.
ಸಮಾಜದಲ್ಲಿ ದ್ವೇಷವನ್ನು ಬಿತ್ತತಕ್ಕಂಥ, ದ್ವೇಷದಿಂದ ಉದ್ರೇಕವನ್ನು ಉಂಟು ಮಾಡ್ತಕ್ಕಂಥ, ಪರಸ್ಪರ ಸಂಘರ್ಷಕ್ಕೆ, ದಂಗೆ ಗಲಭೆಗಳಿಗೆ ಪ್ರಚೋದನೆ ನೀಡುವಂಥವರ ವಿರುದ್ಧ ಅಥವಾ ದ್ವೇಷ ಭಾಷಣವನ್ನು ಮಾಡುವಂಥವರ ವಿರುದ್ಧ ಒಂದು ಮಸೂದೆಯನ್ನು ಪಾಸ್ ಮಾಡಿದ್ದಾರೆ. ಇಡೀ ರಾಜ್ಯ ಅದನ್ನು ಸ್ವಾಗತ ಮಾಡಿದೆ ಮೌನವಾಗಿ. ಯಾರೂ ಅದನ್ನು ಪ್ರತಿಭಟಿಸಲಿಲ್ಲ, ಯಾರೂ ವಿರೋಧ ಮಾಡಿಲ್ಲ. BJP ಪಕ್ಷವನ್ನು ಹೊರತುಪಡಿಸಿ ಎಲ್ಲರೂ ಕೂಡ ಅದನ್ನು ಮೌನವಾಗಿ ಸ್ವಾಗತಿಸಿದ್ದಾರೆ. ವಿರೋಧ ಪಕ್ಷವಾಗಿರ್ತಕ್ಕಂಥ BJPಗೆ ಬಹಳ ದೊಡ್ಡ ಆತಂಕ ಆದವರ ಥರ ದ್ವೇಷ ಭಾಷಣ ಮಾಡುವುದೇ ನಮ್ಮ ಹಕ್ಕು, ಅದು ಮೊಟಕಾಗ್ಬಿಟ್ಟಿದೆ ಅಂತಕ್ಕಂಥ ಆಕ್ರೋಶವನ್ನು ವ್ಯಕ್ತ ಮಾಡಿ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಆ ಪ್ರತಿಭಟನೆ ಮಾಡೋದ್ರ ಮೂಲಕ ಒಂದನ್ನು ತಮಗೆ ತಾವೇ ಒಪ್ಪಿಕೊಂಡಿದ್ದಾರೆ, ದ್ವೇಷ ಭಾಷಣ ಮಾಡುವುದು ನಮ್ಮ ಹಕ್ಕು, ಅದನ್ನು ತಡೆ ಹಿಡಿಬಾರದು, ನಮ್ಮ ಮೂಲಭೂತ ಹಕ್ಕಿಗೆ ಧಕ್ಕೆಯಾಗಿದೆ ಅಂತ. ಯಾವುದು ಮೂಲಭೂತ ಹಕ್ಕು? ದ್ವೇಷ ಭಾಷಣ ಮಾಡುವುದ? ಅದನ್ನು ತಮ್ಮ ಹಕ್ಕು ಅಂತ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥ ಒಂದು ಬೇಜವಾಬ್ದಾರಿ ವರ್ತನೆಯನ್ನು ರಾಷ್ಟ್ರೀಯ ಪಕ್ಷವಾಗಿ BJP ಮಾಡ್ತಾ ಇರೋದನ್ನು ಖಂಡಿಸ್ತೇನೆ. ಮಾತನಾಡುವುದು ಹೇಗೆ ಮೂಲಭೂತ ಹಕ್ಕೋ, ಮಾತನಾಡದೇ ಇರುವುದು ಕೂಡ ಮೂಲಭೂತ ಹಕ್ಕೇ. ರೈಟ್ ಆಫ್ ಸ್ಪೀಚ್ ಅಂತಂದರೆ ಕೇವಲ ಮಾತನಾಡುವುದಲ್ಲ, right of not to speak, ಅದು ಕೂಡ ನನ್ನ ಹಕ್ಕದು. ಯಾರು ಬಲವಂತವಾಗಿ ಮಾತನಾಡ್ಸೋಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ಕಷ್ಟ ಆಗಿದೆ ಆ ಮಸೂದೆಯಿಂದ ಅಂತ ಹೇಳಿದರೆ ಯಾರಿಗೂ ಆಗಲಿಲ್ಲ, BJPಯವ್ರನ್ನ ಹೊರತುಪಡಿಸಿ. ಅದರಲ್ಲೂ BJPಯ ಕೆಲವು ನಾಯಕರನ್ನು, ಅವ್ರಿಗೆ ಭಾಳ ಸಂಕಟ ಆಗಿದೆ.
ಭಾಷೆಯ ಬೌದ್ಧಿಕ ಬಡತನ ಇರೋ ಕಾರಣಕ್ಕೋಸ್ಕರ ಪದಗಳ ಮೇಲೆ ಹಿಡಿತ ಇಲ್ಲದೆ ಇರತಕ್ಕಂಥ ನಾಯಕರುಗಳಿಗೆ ಯಾರು ಮಾತನಾಡುವಾಗ ಸಿದ್ದರಾಮಯ್ಯನವರ ತಲೆಯನ್ನು ಕಡಿದು ಬಿಡುತ್ತೇನೆ, ರುಂಡ ಚೆಂಡಾಡುತ್ತೇನೆ ಅನ್ನುವಂಥವರಿಗೆ ನಮ್ಮ ಕೈಲಿ ಕತ್ತಿ ಕೊಡಿ, ಕುರಿಗಳು ಕಡ್ದಂಗೆ ಕಡಿದು ಬಿಡ್ತೇವೆ ಅನ್ನಕ್ಕಂಥವ್ರಿಗೆ, ಸದನದಲ್ಲಿ ಭಾಷೆ ಹಿಡಿತ ಇಲ್ಲದೆ ಪ್ರಾಸ್ಟಿಟ್ಯೂಟ್ ಅಂತ ಮಾತನಾಡುವವರಿಗೆ, ಸದಾ ಒಂದು ಕೋಮನ್ನೇ ಟಾರ್ಗೆಟ್ ಮಾಡಿ ಮಾತನಾಡುವಂಥವರಿಗೆ ಬಾಯಿಗೆ ಬೀಗ ಹಾಕಿದಂಗಾಗಿದೆ. ನಾನು ಹಿಂದೊಮ್ಮೆ ಹೇಳ್ತಾ ಇದ್ದೇನೆ, ಫ್ಲೆಕ್ಸ್ಗಳನ್ನು ಕೂಡ ಹಾಕಿದ್ದೆ, ಹರಕು ಬಾಯಿಗಳಿಗೆ ಹೊಲಿಗೆ ಬೀಳಬೇಕು ಅಂತ. ಈ ಮಸೂದೆಯ ಮೂಲಕ ಆ ಥರ ಲಂಗು ಲಗಾಮಿಲ್ಲದೆ ಮಾತನಾಡ್ತಕ್ಕಂಥವರ ನಾಲಿಗೆಗೆ ಬೀಗ ಬಿದ್ದಿದೆ. ಹಾಗಾಗಿ ಅವರ ಪತ್ರಿಕಾಗೋಷ್ಠಿಗಳು ಕಡಿಮೆ ಆಗಿಬಿಟ್ಟಿದ್ದಾವೆ. ಏನು ಮಾತನಾಡಬೇಕು ಅಂತ ಗೊತ್ತಾಗುತ್ತಾ ಇಲ್ಲ. ಬಹುಶಃ ಅವರೆಲ್ಲರೂ ಹೊಸದಾಗಿ ಕನ್ನಡ ಟೀಚರ್ನ ಹುಡುಕ್ತಾ ಇರಬೇಕು, ತಮಗೆ ಪಾಠವನ್ನು ಕಲಿಸಿಕೊಡಿ, ಹೊಸದಾಗಿ ನಾವು ಮಾತಾಡೋದು ಕಲಿಬೇಕಾಗಿದೆ ಅಂತ. ಯಾರೇ ಮಾತನಾಡಲಿ, ಅದು BJPಯವರಿರಲಿ, ಕಾಂಗ್ರೆಸ್ ಇರಲಿ, ದಳದವರಿರಲಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರು ಬೇಕಾದ್ರೂ ಆಗಿರಲಿ, ದ್ವೇಷವನ್ನು ಪ್ರಚೋದಿಸ್ತಕ್ಕಂಥ ಮಾತನಾಡಿದರೆ ಅಂಥವರೆಲ್ಲರೂ ಕೂಡ ಕಾನೂನಿನ ಶಿಕ್ಷೆಗೆ ಒಳಗಾಗ್ತಾರೆ. ಆ ಥರ ಒಂದು ಸಮಾಜದ ಸ್ವಾಸ್ಥ್ಯದ ದೃಷ್ಟಿಯಿಂದ, ಗಲಭೆಗಳನ್ನ ನಿಯಂತ್ರಿಸೋ ದೃಷ್ಟಿಯಿಂದ ಒಂದು ಅನ್ಯೋನ್ಯವಾದಂಥ ವಾತಾವರಣ ಇರಲಿ, ಅದಕ್ಕೆ ತಕ್ಕಂತೆ ಮಾತನಾಡಲಿ ಅಂತೇಳಿ ಕಡ್ಡಾಯವಾದಂಥ ಕಾನೂನು ತರಬೇಕಾದಂಥ ಪರಿಸ್ಥಿತಿ ಬಂದಿರೋದೇ ನಾಗರಿಕ ಸಮಾಜಕ್ಕೊಂದು ಅವಮಾನ. ಅದು ಅಷ್ಟರ ಮಟ್ಟಿಗೆ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಿ ಗೆಡುತ್ತಿದ್ದಂಥವರಿಗೆ ನಿಯಂತ್ರಣ ಹೇರಿರ್ತಕ್ಕಂಥ ಈ ಮಸೂದೆಯನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇವೆ. ಇದನ್ನು ಭಾಳ ಶೀಘ್ರವಾಗಿ ಎಲ್ಲ ಕಡೆ ಬಿಗಿಯಾಗಿ ಜಾರಿಗೆ ತರಬೇಕು. ಆಗ ಶಾಂತವಾದಂಥ ವಾತಾವರಣ, ಒಂದು ಸೌಹಾರ್ದಯುತ ವಾತಾವರಣ ಉಳಿಲಿಕ್ಕೆ ಮತ್ತು ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ.
ನಿನ್ನೆ ನಾನು ನೋಡ್ತಾ ಇದ್ದೆ ಟಿವಿಯಲ್ಲಿ, ಒಬ್ಬರು ಶಾಸಕರಾದವರು ಮಾತಾಡ್ತಾ ಇದ್ರು, ಅದು ಯಾವುದೇ ಪಕ್ಷದವರಾಗಿರಲಿ, ರಕ್ತದ ಅಭಿಷೇಕವನ್ನು ಮಾಡಿ ಕಾರ್ಯಕ್ರಮ ಮಾಡ್ತೇನೆ ಅಂತಿದ್ರು ಅವರು. ಆ ಥರ.